ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಕಠಿಣಾತಿ ಕಠಿಣ ಕಾನೂನುಗಳನ್ನು ಹೇಗೆ ಜಾರಿಗೆ ತರಬೇಕು ಅಂತ ನಮ್ಮ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರನ್ನು ನೋಡಿ ಕಲಿಯಬೇಕು. ನೋಡಿ, ಈ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಯಾರ್ಯಾರು ಗೂಂಡಾಗಳಿರ್ತಾರೋ ಅವರು ಮಾಡಿಕೊಂಡಂಥ ಅತಿಕ್ರಮಣ ಏನಿದೆ, ಭೂ ಅತಿಕ್ರಮಣ, ಅದನ್ನು ಬುಲ್ಡೋಜರ್ ಹಚ್ಚಿ ಸರಿ ಪತನಗೊಳಿಸಿದಂಥ ಅಂಥದ್ದೊಂದು ಮೋಡೆ ಸಪರಂಡಿಯನ್ನು ಪತನಗೊಳಿಸಿದಂಥ ಶ್ರೇಯಸ್ಸು ಯಾರಿಗಾದರೂ ಸಲ್ಲುವುದಾದರೆ ಅದು ಯೋಗಿ ಆದಿತ್ಯನಾಥ್ಗೆ ಸಲ್ಲಬೇಕು. ಇವತ್ತು ಉಳಿದ ರಾಜ್ಯದವರು, ಅಸ್ಸಾಂ ಇರಬಹುದು ಅಥವಾ ರಾಜಸ್ಥಾನ್, ಮಧ್ಯಪ್ರದೇಶ ಎಲ್ಲ ಕಡೆ ಇದೇ ರೀತಿಯದಾದಂಥ ಕಾರ್ಯಸೂಚಿಯನ್ನು ಇಟ್ಕೊಂಡು ರೌಡಿಸಮನ್ನು ಹತ್ತಿಕ್ಕುವಂಥ ಕೆಲಸ ನಡೀತಾ ಇರುವಂಥದ್ದು. ಅಂದರೆ ಯೋಗಿ ಆದಿತ್ಯನಾಥ್ ಉಳಿದವರಿಗಿಂತ ಭಿನ್ನವಾಗಿ ಆಲೋಚನೆ ಮಾಡ್ತಾರೆ ಮತ್ತು ಅವ್ರಿಗಿಂತ ಭಾಳ ದೂರಗಾಮಿಯಾಗಿ ಆಲೋಚನೆ ಮಾಡ್ತಾರೆ ಮತ್ತು ಯಾವುದೇ ಕಾನೂನನ್ನು ಅನುಷ್ಠಾನಕ್ಕೆ ತರುವಲ್ಲಿ ಹಿಂಜರಿಕೆಯನ್ನು ಹೊಂದುವುದಿಲ್ಲ ಮತ್ತು ಮುಜುಗರ ಪಡುವುದಿಲ್ಲ. ಇಪ್ಪತ್ತ್ಮೂರು ಕೋಟಿ ಜನಸಂಖ್ಯೆ ಇರುವಂಥ ರಾಜ್ಯ, ಒಂದು ಪಾಕಿಸ್ತಾನದಷ್ಟು ಇರುವಂಥ ರಾಜ್ಯ, ಅತಿ ಹೆಚ್ಚು ಕಾನೂನು ಮತ್ತು ಸುವ್ಯವಸ್ಥೆಯ ಸಮಸ್ಯೆ ಇದ್ದಂಥ ರಾಜ್ಯ, ಕೇವಲ ಮತ್ತು ಕೇವಲ ಏಳು ವರ್ಷಗಳಲ್ಲಿ ಯಾವ ರೀತಿಗೆ ತಹಬಂದಿಗೆ ತಂದಿದ್ದಾರೆ ಅಂದರೆ ಅವರನ್ನು ನೋಡಿ ಕಲಿಯಬೇಕಾದ ಕೆಲಸ ಬಹಳಷ್ಟಿದೆ ಉಳಿದ ಮುಖ್ಯಮಂತ್ರಿಗಳಿಗೆ. ಯಾಕೆ ಇಷ್ಟೆಲ್ಲ ಮುನ್ನುಡಿಯನ್ನು ಹೇಳಿದೆ, ಯಾಕೆ ಇಷ್ಟೆಲ್ಲ ಹೇಳಿದೆ ಅಂದರೆ, ಈಗ ಯಾವ ಹರಿಯಾಣ, ಪಂಜಾಬ್ ಮತ್ತು ಉತ್ತರ ಪ್ರದೇಶದಲ್ಲಿ ರೈತರ ಸೋಗಿನಲ್ಲಿ ವಿಧ್ವಂಸಕ ಕೃತ್ಯಗಳನ್ನು ಮಾಡ್ತಾ ಇರುವಂಥ ದುಷ್ಕರ್ಮಿಗಳು ಹೆಚ್ಚಾಗ್ತಾ ಇದ್ದಾರೋ ಆ ಸಂದರ್ಭದಲ್ಲಿ ಉತ್ತರ ಪ್ರದೇಶದ ಸರ್ಕಾರ ಯಾವ ಕ್ರಮವನ್ನು ಕೈಗೊಂಡಿದೆ ಅನ್ನೋದರ ಕುರಿತಾಗಿ ಚರ್ಚೆ ಮಾಡಲಿಕ್ಕೆ ಮಾಡ್ತೇನೆ. ಈಗಾಗಲೇ ಅಲ್ಲಿಯ ಪೊಲೀಸ್ ಅಧಿಕಾರಿಗಳಿಗೆ ಹೇಳಲಾಗಿದೆ, ಯಾರೇ ಉತ್ತರ ಪ್ರದೇಶದಿಂದ ದಿಲ್ಲಿಯ ಕಡೆ ದೌಡಾಯಿಸ್ತಾರೋ ಅವ್ರ ಮೇಲೆ ಯಾವ ರೀತಿಯ ಕ್ರಮ ಕೈಗೊಳ್ಳಬೇಕು, ಅತ್ಯಂತ ಕಠಿಣಾತಿ ಕಠಿಣ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಈಗಾಗಲೇ ಹಿರಿಯ ಅಧಿಕಾರಿಗಳ ಸಭೆಯನ್ನು ಮಾಡಿ ಯೋಗಿ ಆದಿತ್ಯನಾಥ್ ಅವರು ತಾಕೀತು ಮಾಡಿದ್ದಾರೆ. ಅದಾದ ಮೇಲೆ ಅವರು ಕೈಗೊಂಡಂಥ ಕ್ರಮ ಏನು? ಅವರು ಅದಾದ ಮೇಲೆ ಕೈಗೊಂಡಂಥ ಕ್ರಮ ಏನು ಅಂದರೆ, ಒಂದು ವಿಶೇಷವಾದ ಕಾನೂನನ್ನು ಜಾರಿಗೆ ಮಾಡಿದ್ದಾರೆ. Essential Service Maintenance Act nineteen sixty six, ಅದನ್ನು ಆರು ತಿಂಗಳ ಕಾಲ ಉತ್ತರ ಪ್ರದೇಶದಲ್ಲಿ ಜಾರಿಗೆ ತಂದಿದ್ದಾರೆ. ಇದಕ್ಕೆ ESMA ಅಂತ ಹೇಳ್ತಾರೆ. ಅಂದರೆ ಅತ್ಯಗತ್ಯ ಸೇವೆಯ ಕಾನೂನಿದು. ಯಾರೂ ಸರ್ಕಾರಿ ಅಧಿಕಾರಿಗಳು ಸ್ಟ್ರೈಕ್ ಮಾಡುವ ಹಾಗಿಲ್ಲ, ಸರ್ಕಾರದ ಅಧೀನದಲ್ಲಿರುವಂಥ ನಿಗಮ ಮಂಡಳಿಯವರು ಸ್ಟ್ರೈಕ್ ಮಾಡೋದಿಲ್ಲ, ತುರ್ತು ಸೇವೆಗಳನ್ನು ನಿಲ್ಲಿಸುವ ಹಾಗಿಲ್ಲ. ಅಂದರೆ ಯಾವುದೇ ಆಸ್ಪತ್ರೆನ ಇದ್ದಕ್ಕಿದ್ದ ಹಾಗೆ ನೀವು ಸ್ಟ್ರೈಕ್ ಮಾಡಿ ಬಂದ್ ಮಾಡೋ ಹಾಗಿಲ್ಲ, ಮೆಡಿಕಲ್ ಸರ್ವಿಸಸ್ ನಿಲ್ಲುವ ಹಾಗಿಲ್ಲ, ಹಾಲಿನ ವಾಹನವನ್ನು ನಿಲ್ಲಿಸುವ ಹಾಗಿಲ್ಲ. ಜನರಿಗೆ ಅತ್ಯಗತ್ಯವಾದಂಥ ಯಾವುದೇ ಸೇವೆಗಳಿದಾವೋ ಅದನ್ನು ನಿರಂತರವಾಗಿ ನಡೆಸಬೇಕು. ಪ್ರತಿಭಟನೆಯ ಹೆಸರಿನಲ್ಲಿ ಜನ ಜನ ಜನಜೀವನಕ್ಕೆ ತೊಂದರೆಯನ್ನು ಉಂಟು ಮಾಡುವ ಹಾಗಿಲ್ಲ, ಉಪಟಳವನ್ನು ಮಾಡುವ ಹಾಗಿಲ್ಲ ಮತ್ತು ಕಿರುಕುಳವನ್ನು ಕೊಡುವ ಹಾಗಿಲ್ಲ.
ಹಾಗಾದ್ರೆ ಹಾಗೆ ಮಾಡಿದವ್ರಿಗೆ ಏನು ಮಾಡಾಗ ಮಾಡಲಾಗತ್ತೆ? ಯಾವುದೇ ವಾರಂಟ್ ಇಲ್ಲದೆ ಅವರನ್ನು ಬಂಧಿಸಬಹುದು. ಈಗ ಈ ದುಷ್ಕರ್ಮಿಗಳ ಸಮಸ್ಯೆ ಏನು ಅಂದರೆ, ಎಲ್ಲಿದೆ ವಾರಂಟ್ ತೋರಿಸು ಅಂತಾರೆ. ಕಾನೂನಿನಲ್ಲಿ ಅಂಥದ್ದೊಂದು ಪ್ರಾವಜ ಪ್ರಾವ ಪ್ರಾವಧಾನ ಇದೆ ಅವರಿಗೋಸ್ಕರ. ಆದರೆ ಈ ESMA ಜಾರಿಯಾದ ಸಂದರ್ಭದಲ್ಲಿ ಅಂಥ ಯಾವುದೇ ರೀತಿಯ ವಾರಂಟ್ ಇರಬೇಕಾಗಿಲ್ಲ. ಈತ ತೊಂದರೆ ಕೊಡ್ತಾ ಇದ್ದಾನೆ ಹಿಡ್ಕೊಂಡು ಒಳಗೆ ಹಾಕೋದು. ಶಿಕ್ಷೆ ಏನಿದೆ? ಶಿಕ್ಷೆ ಒಂದು ವರ್ಷದ ಜೈಲು ಶಿಕ್ಷೆ ಇದೆ, ಒಂದು ಸಾವಿರ ರೂಪಾಯಿ ದಂಡ ಇದೆ. ದಂಡ ಮತ್ತು ಜೈಲು ಎರಡನ್ನೂ ಕೂಡ ಹಾಕಬಹುದು. ಉತ್ತರ ಪ್ರದೇಶದಲ್ಲಿ ಈ ರೀತಿಯ ಕಿರುಕುಳ ಮಾಡುವ, ಉಪಟಳ ಮಾಡುವಂಥ ಎಲ್ಲ ಸಾಧ್ಯತೆಗಳಿದೆ. ಪಶ್ಚಿಮಿ ಉತ್ತರ ಪ್ರದೇಶದಿಂದ ಈ ರೀತಿ ದಂಡು ದಂಡಾಗಿ ಜನ ಹೋಗುವ ಸಾಧ್ಯತೆ ಅಂತ ಯಾವಾಗ ಗೊತ್ತಾಯ್ತೋ, ಇದು ಉತ್ತರ ಪ್ರದೇಶಕ್ಕೆ ಮಾತ್ರ ಸಮಸ್ಯೆ ಅಲ್ಲ, ರಾಜಧಾನಿಯಲ್ಲಿರುವಂಥ ದಿಲ್ಲಿಗೂ ಕೂಡ ಸಮಸ್ಯೆ ಅಂತ ಯೋಗಿ ಆದಿತ್ಯನಾಥ್ ಗೊತ್ತಾದ ತಕ್ಷಣ ಶುಕ್ರವಾರ ರಾತ್ರಿ ಸಿ ನೇರವಾಗಿ ರಾಜ್ಯಪಾಲರ ಬಳಿ ಹೋಗ್ತಾರೆ. ಈ ಕಾನೂನನ್ನು ಜಾರಿಗೆ ತರಬೇಕು ಅಂದ್ರೆ ನೇರವಾಗಿ ತರಕ್ಕಾಗಲ್ಲ, ಇದಕ್ಕೆ ಜಾರ ರಾಜ್ಯಪಾಲರ ಅನುಮತಿ ಬೇಕಾಗತ್ತೆ. ರಾಜ್ಯಪಾಲರ ಬಳಿ ಹೋಗಿ ಇರುವಂಥ ವ್ಯವಸ್ಥೆ, ಈಗಿರುವಂಥ ಅವ್ಯವಸ್ಥೆ ಎರಡನ್ನೂ ಸಂಪೂರ್ಣವಾಗಿ ವಿಶದೀಕರಿಸಿ ಹೇಳ್ತಾರೆ. ರಾಜ್ಯಪಾಲರ ಅನುಮತಿಯನ್ನು ಪಡೆದು ತಕ್ಷಣದಿಂದ ಜಾರಿಯಾಗಿ ತರ್ತಾರೆ ಆರು ತಿಂಗಳ ಕಾಲಕ್ಕೆ. ಈಗಾಗಲೇ ಮೂರು ಸಲ ಈ ರೀತಿ ESMA ಜಾರಿಗೆ ಮಾಡಿದ್ದಾರೆ ಯೋಗಿ ಆದಿತ್ಯನಾಥ್. ಯಾವಾಗ ಯಾವಾಗ ಈ ರೀತಿ ಉಪಟಳ ಕೊಡುವಂಥ ದುಷ್ಕರ್ಮಿಗಳ ಹಾವಳಿ ಜಾಸ್ತಿ ಆಗುತ್ತೋ ಅವರನ್ನು ಕಾನೂನಿನ ಮೂಲಕ ಹೇಗೆ ಬಗ್ಗಿಸಬೇಕು ಅನ್ನುವುದನ್ನು ಯೋಗಿ ಆದಿತ್ಯನಾಥ್ ನೋಡಿ ಕಲಿಯಬೇಕಾದ ಅಗತ್ಯತೆ ಇದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.